ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ವಿಶ್ವದ ಎಲ್ಲ ದೇಶಗಳು ಭಾರತ ದೇಶದೊಂದಿಗೆ ಸಂಬಂಧಗಳು ಹಳಸಿ ಹೋಗಲು ಕಾರಣ ಗೌತಮ್ ಅದಾನಿ ಎಂದು ಆಪಾದಿಸಲಾಗುತ್ತಿದೆ. ಆ ವಿಷಯದ ಕುರಿತು ಚರ್ಚೆ ಮಾಡೋಣ ಬನ್ನಿ. ಈ ವಿಷಯ ದೇಶದ ನೂರ ನಲವತ್ಮೂರು ಕೋಟಿ ಜನತೆಗೆ ಸೇರಿದ್ದಾಗಿದ್ದು, ಗೌತಮ್ ಅದಾನಿ ಒಬ್ಬರನ್ನು ಬಿಟ್ಟು ದೇಶದ ಪ್ರಧಾನಮಂತ್ರಿಗಳನ್ನು ವಿರೋಧ ಮಾಡುವ ಇಲ್ಲವೇ ಅವರ ಧೋರಣೆಗಳನ್ನು ಒಪ್ಪದವರ ಹೊರತಾಗಿ ಮೋದಿಯವರನ್ನು ಒಪ್ಪುವವರು ಮತ್ತು ಆರಾಧಿಸುವವರು ಗಂಭೀರವಾಗಿ ಆಲೋಚನೆ ಮಾಡಬೇಕಿದೆ. ಯಾಕೆಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿ ಬಂದಾಗ ಇದ್ದ ಇಮೇಜ್ ಕಡಿಮೆ ಆಗುತ್ತಾ ಹೋಯಿತು. ಇಂದು ಪರಿಸ್ಥಿತಿ ಎಲ್ಲಿಗೆ ಮುಟ್ಟಿದೆ ಎಂದರೆ ಇಡೀ ವಿಶ್ವದಲ್ಲಿ ಮೋದಿಯವರು ಒಬ್ಬಂಟಿಯಾಗಿದ್ದಾರೆ. ಗೆಳೆಯರೇ, ಇದಕ್ಕೆಲ್ಲ ಹೊಣೆಗಾರರು ಯಾರು ಹೇಳಿ? ನನ್ನ ದೃಷ್ಟಿಯಲ್ಲಿ ಗೌತಮ್ ಅದಾನಿ ಒಬ್ಬೇ ಒಬ್ಬರು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾದ ದಿನದಿಂದಲೂ ಮೋದಿಯವರನ್ನು ಅವಮಾನ ಮಾಡುತ್ತಾ ಬಂದಿದ್ದಾರೆ. ಈ ದಿನದವರೆಗೂ ಮುಂದುವರಿಸಿದ್ದಾರೆ. ದೇಶದ ಒಬ್ಬ ಪ್ರಧಾನಿಯನ್ನು ಅವಮಾನ ಮಾಡುವ ಧೈರ್ಯ ಟ್ರಂಪ್ಗೆ ಎಲ್ಲಿಂದ ಬಂತು? ಗೆಳೆಯರೇ, ಅದಾನಿಯವರ ಸ್ಕ್ಯಾಂಡಲ್ನಿಂದ ಬಂದಿದೆ. ಅದಾನಿಯವರು ಅಮೆರಿಕದಲ್ಲಿ ಹಣಕಾಸು ವ್ಯವಹಾರ ಮಾಡಲು ಸುಳ್ಳು ದಾಖಲೆ ಪಡೆದುಕೊಳ್ಳಲು ನೂರಾರು ಕೋಟಿ ಹಣ ನಮ್ಮ ದೇಶದ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆಂದು ಅಮೆರಿಕದ ಕೋರ್ಟು ಆಪಾದನೆ ಮಾಡಿದ್ದು, ಕ್ರಿಮಿನಲ್ ಕೇಸಾಗಿ ಅದಾನಿಯವರಿಗೆ ವಾರೆಂಟ್ ಹೊರಡಿಸಿದೆ. ಮೋದಿಯವರು ದೇಶದ ಒಳಗಡೆ ಲಂಚ ಕೊಟ್ಟಿದ್ದನ್ನು ತನಿಖೆ ಮಾಡದೆ ಅದಾನಿಯವರನ್ನು ಬಚಾವ್ ಮಾಡಿದ್ದಾರೆ. ಆದರೆ ಅಮೆರಿಕದಲ್ಲಿ ಸಿಕ್ಕಿಹಾಕಿಕೊಂಡ ಅದಾನಿಯನ್ನು ಬಚಾವ್ ಮಾಡಲು ಹೋಗಿ ಟ್ರಂಪ್ ಮಾಡುವ ಎಲ್ಲ ಅವಮಾನ ಸಹಿಸಿಕೊಳ್ಳುತ್ತಿದ್ದಾರೆ ಎಂದು ಅಪವಾದ ಮಾಡಲಾಗುತ್ತಿದೆ. ಮೋದಿಯವರು ಅದಾನಿಯವರೊಂದಿಗಿನ ಗೆಳೆತನದಿಂದಾಗಿ ಮುಂದೊಂದು ದಿನ ಅಧಿಕಾರ ಕಳೆದುಕೊಳ್ಳುವ ಪರಿಸ್ಥಿತಿಯು ಬರಬಹುದು ಎನ್ನಿಸುತ್ತಿದೆ. ಗೆಳೆಯರೇ, ನಾನು ಮೋದಿಯವರ ಆರ್ಥಿಕ ನೀತಿಯನ್ನು ಹಾಗೂ ಸಾಮಾಜಿಕ ನೀತಿಯನ್ನು ಒಪ್ಪುವುದಿಲ್ಲ. ಆದರೆ ನಮ್ಮ ದೇಶದ ಪ್ರಧಾನಮಂತ್ರಿಯನ್ನಾಗಿ ಗೌರವಿಸುತ್ತೇನೆ. ಮಾತ್ರವಲ್ಲ, ಅವಮಾನಿಸುವವರನ್ನು ನಾನು ದ್ವೇಷಿಸುತ್ತೇನೆ. ಯಾಕೆಂದರೆ ಮೋದಿಯವರು ಅತ್ಯಂತ ಕಡಿಮೆ ಅಭ್ಯಾಸ ಮಾಡಿ ಇಷ್ಟು ಎತ್ತರಕ್ಕೆ ಏರಿದ್ದ ಏಕೈಕ ಪ್ರಧಾನಮಂತ್ರಿಯಾಗಿದ್ದು, ಅವರಿಗಿರುವ ಬುದ್ಧಿವಂತಿಕೆ ದೇಶಕ್ಕಾಗಿ ಬಳಕೆಯಾಗಿದ್ದರೆ ನಮ್ಮ ದೇಶ ಇಂದು ಉತ್ತುಂಗಕ್ಕೇರುತ್ತಿತ್ತು ಎಂದು ಹೇಳಬಹುದಾಗಿದೆ. ಯಾಕೆ ಈ ಮಾತು ಹೇಳುತ್ತೇನೆಂದರೆ, ಪ್ರತಿಯೊಂದು ಹಂತದಲ್ಲೂ ಅವರು ವೈಯಕ್ತಿಕವಾಗಿ ಅದಾನಿಯವರಿಗೋಸ್ಕರ ಮಾಡುವ ನಿರ್ಧಾರಗಳು ಮೋದಿಯವರನ್ನು ಜನರಿಂದ ದೂರ ಮಾಡುತ್ತಾ ಸಾಗಿವೆ. ಕೆಲವು ಉದಾಹರಣೆಗಳನ್ನು ಮಾತ್ರ ಕೊಡುತ್ತೇನೆ. ಶ್ರೀ ನರೇಂದ್ರ ಮೋದಿಯವರು ಗೌತಮ್ ಅದಾನಿಯ ಮಿತ್ರರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅದಾನಿಯವರ ಕಾರ್ಪೊರೇಟ್ ಕಂಪನಿಗೆ ವಿಶೇಷವಾದ ಪ್ರಾಧಾನ್ಯತೆ ನೀಡುತ್ತಾರೆ ಎಂದು ಹೇಳಲಾಗುತ್ತಿದೆ. ಅದಕ್ಕೆ ಮೊದಲನೇ ಉದಾಹರಣೆ ಎಂದರೆ, ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲನೇ ಬಾರಿಗೆ ಪ್ರಧಾನಮಂತ್ರಿಗಳಾದಾಗ ಭಾರತದ ಕಾರ್ಪೊರೇಟ್ ಕಂಪನಿಗಳ ಪಟ್ಟಿಯಲ್ಲಿ ಹೆಸರು ಇರಲಿಲ್ಲವಾಗಿತ್ತು.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದರೆ ಕೇವಲ ಹತ್ತು ವರ್ಷಗಳಲ್ಲಿ ದೇಶದ ನಂಬರ್ ಒನ್ ಸ್ಥಾನ ಪಡೆದ ಗೌತಮ್ ಅದಾನಿಯವರ ಕಾರ್ಪೊರೇಟ್ ಕಂಪನಿ ಭಾರತದ ನಂಬರ್ ಒನ್ ಬಹುರಾಷ್ಟ್ರೀಯ ಕಂಪನಿಯಾಗಿಯೂ ಹೊರಹೊಮ್ಮಿದೆ. ಮೋದಿಯವರು ವಿದೇಶ ಪ್ರಯಾಣ ಮಾಡಿದಾಗಲೇ ಆಯಾ ದೇಶಗಳಲ್ಲಿ ಅದಾನಿ ಕಂಪನಿಗೆ ಕಾಂಟ್ರಾಕ್ಟ್ಗಳು ಸಿಕ್ಕಿದ್ದು ಎಂದು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಆಪಾದನೆ ಮಾಡಿದ್ದಾರೆ. ಗೌತಮ್ ಅದಾನಿಯವರಿಗೆ ಸೇರಿದ್ದ ಕಂಪನಿ ಇಂದು ಬಹುರಾಷ್ಟ್ರೀಯ ಕಂಪನಿಯಾಗಿ ಇಷ್ಟು ಕಡಿಮೆ ಸಮಯದಲ್ಲಿ ಎಮರ್ಜ್ ಆಗಿದ್ದರಿಂದಲೇ ಇಂದು ದೇಶ ಇತರೆ ದೇಶಗಳ ನಡುವೆ ಸಂಬಂಧ ಹಾಳಾಗಲು ಕಾರಣವೂ ಮಾತ್ರವಲ್ಲ, ಭಾರತದ ವಿದೇಶಾಂಗ ನೀತಿಯಲ್ಲಿ ಬದಲಾವಣೆ ಬಂದಿದ್ದು, ದೇಶದ ಪ್ರಧಾನಮಂತ್ರಿಗಳಿಗೆ ಹಲವು ದೇಶಗಳಿಂದ ಅವಮಾನಗಳಾಗಿದ್ದು ಅದರಿಂದಾಗಿ ದೇಶಕ್ಕೂ ಅವಮಾನವಾಗಿದೆ. ಅಮೆರಿಕ, ಚೈನಾ, ರಷ್ಯಾದಿಂದಲೂ ದೂರವಾಗಿದ್ದಾರೆ. ಕನಿಷ್ಠ ದೇಶಗಳಾದ ನೇಪಾಳ, ಬಾಂಗ್ಲಾದೇಶವೂ ಕೂಡ ಗೌರವಿಸುತ್ತಿಲ್ಲವಾಗಿದೆ. ಇನ್ನು ದೇಶದ ಒಳಗಡೆ ಮೋದಿಯವರು ಅದಾನಿ ಕಂಪನಿಗೆ ನೀಡಿದ್ದ ಕಾಂಟ್ರಾಕ್ಟ್ಗಳು ಎಲ್ಲರನ್ನೂ ಬೆರಗು ಮೂಡಿಸುತ್ತಿದೆ. ದೇಶದ ಹಡಗು ನಿಲ್ದಾಣಗಳು, ವಿಮಾನ ನಿಲ್ದಾಣಗಳು, ರೈಲ್ವೆಗಳು, ಸೋಲಾರ್ ವಿದ್ಯುತ್ ಲೈನ್ಗಳು, ಕಲ್ಲಿದ್ದಲು ಸರಬರಾಜಿಗೆ ಗುತ್ತಿ, ಆಹಾರ ಸಂಗ್ರಹ ಮಾಡಲು ಗೋದಾಮುಗಳು, ಇಂತಹ ನೂರಾರು ಯೋಜನೆಗಳನ್ನು ಅದಾನಿ ಕಂಪನಿ ಪಡೆದುಕೊಳ್ಳಲು ಮೋದಿ ಅವರು ವೈಯಕ್ತಿಕವಾಗಿ ಸಹಾಯ ನೀಡಿದ್ದಾರೆಂದು ಆಪಾದಿಸಲಾಗಿದೆ. ಇತ್ತೀಚೆಗೆ ಮುಂಬೈ ನಗರದಲ್ಲಿ ಐನೂರ ತೊಂಬತ್ತು ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿರುವ ಧಾರಾವಿ ಎನ್ನುವ ಕೊಳಚೆ ಪ್ರದೇಶವನ್ನು ಅಭಿವೃದ್ಧಿಗಾಗಿ ಗುತ್ತಿಗೆ ಪಡೆದುಕೊಂಡಿದ್ದಾರೆ. ಇದು ಏಷ್ಯಾ ಖಂಡದಲ್ಲಿಯೇ ದೊಡ್ಡದಾಗಿದ್ದು ಮಾತ್ರವಲ್ಲ, ಮುಂಬೈ ನಗರದ ಪ್ರಮುಖ ಪ್ರದೇಶವಾಗಿದ್ದು ಪ್ರತಿಯೊಂದು ಚದುರ ಅಡಿಗೂ ಹಲವು ಸಾವಿರ ಕೋಟಿಗಳ ಬೆಲೆ ಇದೆ ಎಂದು ಹೇಳಲಾಗುತ್ತಿದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.